तू क्या करता है?
बाई वाला री, बाई री, बाई।
अच्छा बाई वाला।
डांस वाला, डांस वाला री।
<laughs>
ನೋಡಿರು ಆಹಾ ಕೆಂಪಾದ ಈ ಹೆಣ್ಣ, ಆಹಾ ದುಡ್ಡೆಲ್ಲ ನನ್ನ ಮೇಲೆ ಕಣ್ಣ. ಕೆಂಪಾದ ಈ ಹೆಣ್ಣ, ಆಹಾ ದುಡ್ಡೆಲ್ಲ ನನ್ನ ಮೇಲೆ ಕಣ್ಣ. ಎಲ್ಲರೂ ಬನ್ನಿರಿ ಈಗಲೇ ನೋಡಿರಿ, ಎಲ್ಲರೂ ಬನ್ನಿರಿ ಈಗಲೇ ನೋಡಿರಿ, ಕುಣಿತಕ್ಕೆ ಮಜಾ
ಏನ್
ಏನ್ ಮಜಾ. ಕೆಂಪಾದ ಈ ಹೆಣ್ಣ, ಆಹಾ ದುಡ್ಡೆಲ್ಲ ನನ್ನ ಮೇಲೆ ಕಣ್ಣ. ಕೆಂಪಾದ ಈ ಹೆಣ್ಣ, ಆಹಾ ದುಡ್ಡೆಲ್ಲ ನನ್ನ ಮೇಲೆ ಕಣ್ಣ. ಬಾಯಲ್ಲಿ ಜೊಲ್ಲನ್ನ ಸುರಿಸುವುದು ಏತಕ್ಕೆ, ಬಾಯಲ್ಲಿ ಜೊಲ್ಲನ್ನ ಸುರಿಸುವುದು ಏತಕ್ಕೆ, ಕುಣಿತಕ್ಕೆ ತೆಗಿರೊಕ್ಕ ಅನುಮಾನವೇತಕ್ಕೆ, ಕೋಪವೇತಕ್ಕೆ ಬಾಯಿಲ್ಲಗೆ, ಕೋಪವೇತಕ್ಕೆ ಬಾಯಿಲ್ಲಗೆ, ಕುಣಿತ ನೋಡಿ ಹೋಗು ಹಿಂದಕ್ಕೆ. ಏಯ್ ನನ್ನ ಮುಟ್ಟಿದರೆ ಹತ್ತು ಪೈಸಾ, ನನ್ನ ನೋಡಿದರೆ ಪೈಸಾ, ನನ್ನ ನೋಡಿದರೆ ನೂರು ಪೈಸಾ. ಈಗಲೇ ನೋಡಿರಿ ಎಲ್ಲರೂ ಬನ್ನಿರಿ, ಈಗಲೇ ನೋಡಿರಿ ಕುಣಿತಕ್ಕೆ ಎಂಥ ಮಜಾ ಮಜಾ ಏನ್ ಮಜಾ. ಕೆಂಪಾದ ಈ ಹೆಣ್ಣ, ಆಹಾ ದುಡ್ಡೆಲ್ಲ ನನ್ನ ಮೇಲೆ ಕಣ್ಣ. ಕೆಂಪಾದ ಈ ಹೆಣ್ಣ, ಆಹಾ ದುಡ್ಡೆಲ್ಲ ನನ್ನ ಮೇಲೆ ಕಣ್ಣ.
ಏನು ಹರಿದಾದರೆ ಏಕೆ ಅಳುತ್ತಿರುವಿರಿ? ನಿಮ್ಮ ಹಣೆಯಲ್ಲಿ ರಕ್ತ ಏಕೆ ಸುರಿಯುತ್ತಿರುವುದು? ಯಾರು ಬಡಿದರು ನಿಮ್ಮನ್ನು?
ಆ ಮೂರ್ ಕುಪ್ಪಿ ಬರಮರಿ ನಮ್ಮ ಬಾಯಿನ ನಮ್ಮನ್ನೆಲ್ಲ ಹೊಡೆದ ಬಡದ ನಮ್ಮ ಬಾಯಿನ ಎಳ್ಕೊಂಡು ಹೋಗಿದಾನ್ರಿ.
ಆ ಬಾವಿಯನ್ನು ನಿಮ್ಮ ಬಾವಿಯನ್ನು ಎಳೆದುಕೊಂಡು ಆ ಪರಮನು ಎತ್ತ ಹೋದನು.
ಇದ ಕರೆವಾದ್ ನೋಡ್ರಿ.
ಕುಮಾರಿಯಾದ ಹೆಣ್ಣೆ, ನೀನು ನನ್ನ ಕಾಮದ ಗೊತ್ತಾಗಲೇಬೇಕು. ನೀನಿಲ್ಲದ ಜಗತ್ತೇ ಶೂನ್ಯ. ನೀನು ನನ್ನ ಮಡದಿಯಾಗಿರಬೇಕೆಂದು ಹೇಳುತ್ತೇನೆ. ಒಳ್ಳೆಯ ಮಾತಿನಲ್ಲಿ ಒಲಿದು ಬಂದರೆ ಸರಿ, ಎಲ್ಲದಕ್ಕೆ ನಿನ್ನ ಮೇಲೆ ಬಲಾತ್ಕಾರ ಮಾಡಿ ಮಾರ ಹಾಳು ಮಾಡಿ ಬಿಡುವನು. ಹೇಗನೆ ಚೆನ್ನಾಗಿ ವಿಚಾರಿಸು.
ಅಣ್ಣ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ ಅಣ್ಣ, ನನ್ನನ್ನು ಬಿಟ್ಟು ಬಿಡಿ.
ಹೆಣ್ಣೆ, ಜಗತ್ತಿನಲ್ಲಿ ಹುಟ್ಟಿ ಬಂದ ಹೆಣ್ಣು, ಹಣ್ಣು, ಮಣ್ಣು ಇವು ಮೂರು ಪದಾರ್ಥಗಳು ದೇವರು ಪುರುಷ ಸುಖಕ್ಕಾಗಿ ನೇಮಿಸುತ್ತಾನೆ. ಅದು ನಿನಗೆ ಗೊತ್ತಿಲ್ಲವೇ? ಬಿಟ್ಟು ಬಿಡು ನಿನ್ನ ಛಲ, ನಿನ್ನ ಮೇಲೆ ಬಲಾತ್ಕಾರ.
ಜೊತೆಯಲ್ಲಿದ್ದುಕೊಂಡು ಬಡಪಾಯಿಗಳನ್ನು ಹೊಡೆಯುವುದು, ಬಡಿಯುವುದು, ಪರ ಸ್ತ್ರೀಯರ ಮೇಲೆ ಮೋಹ ಮಾಡುವುದು, ಇದು ನಿನ್ನ ಸೂರತನವೇ? ಸುಮ್ಮನೆ ಈ ಬಾಯಿಯನ್ನು ಬಿಟ್ಟು ಬಿಡು.
ಕೈಯಲ್ಲಿ ಸಿಕ್ಕ ಶ್ರೀರಕ್ತವನ್ನು ಬಿಟ್ಟು ನಿನ್ನ ಮಾತಿಗೆ ಮರಳಾಗೋ ಧರ್ಮ ನಾನಲ್ಲ, ಸರಿ ಆಚೆಗೆ.
ಪರಮ್ಯ, ನಾನು ನೀನು ಒಂದೇ ಮಾತೆಯ ಮಕ್ಕಳಲ್ಲವೇ? ಈ ಬಾಯಿಯು ನಮ್ಮ ತಂಗಿ ಸರಿಯಲ್ಲವೇ? ಸೀತಾ ಮಾತೆಯ ಮೇಲೆ ಮೋಹ ಮಾಡಿ ರಾವಣನು ಹಾಳಾಗಲಿಲ್ಲವೇ? ದ್ರೌಪದಿಯ ಮೇಲೆ ಮನಸ್ಸು ಮಾಡಿ ಭೀಮನಿಂದ ಕೀಚಕನ ವಧೆಯಾಗಲಿಲ್ಲವೇ? ಅಂದ ಮೇಲೆ ನಮ್ಮ ನಿಮ್ಮಂತವರ ಪಾಡೇನು? ಸುಮ್ಮನೆ ಈ ಬಾಯಿಯನ್ನು ಬಿಟ್ಟು ಬಿಡು. ಈ ನಮ್ಮ ಭಾರತ ದೇಶದಲ್ಲಿ ಬೇಡ ಬಿಟ್ಟ ಬ್ರಿಟಿಷರನ್ನು ಹೊಡೆದೋಡಿಸಲಿಕ್ಕೆ ಸಿದ್ಧರಾಗೋ. ಅಂದರೆ ನನ್ನ ನಿನ್ನ ಕೀರ್ತಿ ಈ ನಮ್ಮ ಭಾರತ ದೇಶದಲ್ಲಿ ಅಜರಾಮರವಾಗಿ ಉಳಿಯುವುದು.
ನನ್ನನ್ನು ಹೊಡೆದು ಈ ಶ್ರೀರತ್ನ ಬಿಡಿಸಿಕೊಡ್ತಾನೆ ಎಂದು ಆ ಸತ್ತರಿಗೆ ವಚನ ಕೊಟ್ಟು ಬಂದಿರುವೆಯಾ? ಈಗ ನನ್ನ ಪರಾಕ್ರಮ ನೋಡಿ ಪ್ರಾಣ ಉಳಿಯುವುದಿಲ್ಲ ಎಂದು ತಿಳಿದು ಪರಿಯಿಂದ ಬೇಡಿಕೊಳ್ಳುತ್ತಿದೆಯಾ? ಮೊದಲು ನನ್ನ ಕೂಡ ವ್ಯಕ್ತ ಮಾಡಿ ಈ ಶ್ರೀರತ್ನ ಬಿಡಿಸಿಕೊಂಡು ಹೋಗು, ನಾನೇನು ಬಿಡುವಂತಿಲ್ಲ.
ನಿನ್ನ ಚಂದ್ರಾಕಾರದ ಕೊಳಲಿಗೆ ಸೊಪ್ಪು ಹಾಕುವ ಕನ್ನಡ ಕರುಗಳಿನಾನಲ್ಲ. ನಿನ್ನ ಬಿಕ್ಕಟ್ಟಿನ ಮಾತಿಗೆ ಬೆದರಿ ಗುಡ್ಡ ಬಿದ್ದು ಓಡಿ ಹೋಗಲಿಕ್ಕೆ ಬಂದಿಲ್ಲ.
ಮೂರ್ಖ, ನಿನ್ನ ಕತ್ತಿ ಕಟಾರಿ ಡೋಲುಗಳಿಗೆ ಸೊಪ್ಪು ಹಾಕುವ ಪರಮ ನಾನಲ್ಲ. ನಿನ್ನ ಬೆಕ್ಕಟ್ಟಿನ ಮಾತಿಗೆ ಬೆದರುವ ಪರಮ ನಾನಲ್ಲ. ಸರಿಯಾಚೆಗೆ.
ಮತಾಂಧ ನೆಲದೊಡೆಯನೆ ಮೇಲೆ ವಿದ್ರೋಹ ಹಾಹಾಕಾರ ಆಕ್ರಮಣ ಮಾಡಿ ಸುತ್ತೆಲ್ಲ ಅನಾಚಾರ ಧೋರಣೆ ಎಬ್ಬಿಸಿರುವ ಪರಿಮಯ. ನೀನು ನಾಡ ದ್ರೋಹಿ, ದೇಶ ದ್ರೋಹಿ, ಅನ್ನ ದ್ರೋಹಿ. ಎಲೆ ಸೈತಾನ್, ಕಣಿವೆ ಕಾಂತಾರಗಳಲ್ಲಿ ದಾಟಿ ಹೋಗುವ ಅನಾಥರನ್ನು ಅಲ್ಲದ ಮಾರ್ಗಕ್ಕೆಳೆದು ಅವರ ಶೀಲಹರಣೆ ಮಾಡುತ್ತಿರುವಿಯ. ಪರನಾರಿ ಸಹೋದರನಾಗಿ ಈ ಪ್ರಬಲ ರಾಜ್ಯದಲ್ಲಿ ಸಾಮಾನ್ಯರಂತೆ ಬಾಳಬೇಕು. ಅದನ್ನು ಬಿಟ್ಟು ವಿಷಯ ಲಂಪಟಕ್ಕೆ ಮನಸ್ಸು ಮಾಡಿದೆಯಾ ಭಂಡ?
ಪ್ರಭು ರಾಜ್ಯ ಸೇವಕ, ಈ ಶಿವಗುತ್ಯ ಸೀಮೆಯ ಬಂಟನಿಗೆ ಬೋಧ ಮಾಡಲು ಬಂತ ಎಷ್ಟನ ಬಂಟ ಇವನ್ಯಾರು?
ಪಾಪ ಏನೋ ಹೇಳಿ ನೋಡೋಣ ಬಂದಂತೆ ಕಾಣುವುದು. ಈ ಬರುವ ರಾಜ್ಯದಲ್ಲಿ ಭಯವಿಲ್ಲದೆ ಮಾತನಾಡುವ ಬಂಟ ನೀನ್ಯಾರು?
ಮೊಂಡತನವೇ ದಂಡತನವೆಂದು ತಿಳಿದಿರುವ ನಿನ್ನಂತ ಧರ್ಮಲಂಡರನ್ನು ದಂಡಿಸುವ ಧೀರ ಸಂಗೊಳ್ಳಿ ರಾಯಣ್ಣ ಕಿತ್ತೂರ ನಾಡಿನ ಸೇವಕ.
ಸೇವಕ. ಆ ಸೇವಕನು ಶೂರನಾಗುವನೆ, ಆಡು ಆನೆ ಆಗುವುದೇ, ಕೋಲಗ ಹನುಮಂತನಾಗುವನೆ, ಬೆಕ್ಕು ಹೆಬ್ಬುಲಿ ಆಗುವುದೇ, ಹೆತ್ತಿರುವಾಗ ದಂಡಿಸಬಹುದೇ ನೀನು?
ಚೋರ ಛಾರ ಚೋರತನವನ್ನು ಮಾಡಿ ಇವನ ಸೀಮೆ ಈ ಶಿವನಗುತ್ತಿಯ ಸೀಮೆಗೆ ನಾನೇ ಒಬ್ಬರ ಒಬ್ಬರಿಂದ ಬಯಸುವ ಗೊಬ್ಬರದ ಹುಳವೇ ನಿನ್ನ ಮಜ್ಜ ಮಾಂಸವನ್ನು ಗುತ್ತಿ ಹೊರ ತೆಗೆದು ನಾಯಿ ನರಿಗೆ ಹಾಕುವೆನು.
ಚೀರಿ ಪ್ರಯೋಜನವಿಲ್ಲ. ಹೆಣ್ಣು ಮುಂದೆ ಮರ್ಯಾದೆಯಿಂದ ಮಾತನಾಡು. ಗಂಡು ಗಲಿಗಳ ಗಂಡ, ಫಲ ಸೊಲಗೆಗಾರ ಪೆಂಡ, ಮೀರಿ ಮೆರೆಯುವರ ಮೆಂಡ, ಹೆಚ್ಚಿರುವ ಶಿವನ ಗುತ್ತಿಯ ಭಟ್ಟ ಬಯಲಾರಣ್ಯದಲ್ಲಿ ಬೀಡು ಬಿಟ್ಟಿರುವ ಭರಮ ನಾಯಕರ ಪರಿವಾರದ ಮುಂದೆ ಹೆದರದೆ ಮಾತನಾಡುತ್ತಿರುವೆಯಾ ಗುಲಾಮ? ಅಲ್ಲ ಅಲ್ಲ ಸೇವಕ.
ಚೋರ, ನಿನ್ನ ಹೆತ್ತ ತಾಯಿಯ ಎದೆ ಹಾಲನ್ನು ನೀನು ಉಂಟಿದ್ದರೆ ನೀನು ನನಗೆ ಯಮರಾಯ. ಒಂದು ವೇಳೆ ನಾನು ನಿನಗೆ ಸೋತು ಉಳಿದರೆ ಧರಿಸುವೆನು ಮುಂಗೈಯಲ್ಲಿ ಅಂಗನೆಯರ ಸಿಂಗಾರ ಬಳೆಗಳನ್ನು. ಭಂಡತನ ಪರೀಕ್ಷೆಯಾಗಲಿ. ಭಂಡ ಬಾ ಮುಂದೆ, ನಿನ್ನ ಪುಂಡತನವನ್ನು ಅಡಗಿಸುವ ಕಣ್ಣುತನ ನನಗಿಲ್ಲದಿದ್ದರೆ ಕಳಚಿ ಬಿಸಾಡುವೆನು ಈ ಗಂಡುವಿಗೆಯನ್ನು.
ಯಾರೆಂಬುದು ತಿಳಿಯದೆ ಹದ್ದು ಮೀರಿ ಮಾತನಾಡುತ್ತಿರುವೆ ರಣಹಗ್ಗೆ. ಮೊದಲೇರಿದ ನಿನ್ನ ತಲೆಯನ್ನು ಒಡೆದು ರಕ್ತ ಸುರಿಸುವೆ. ನನ್ನೊಡನೆ ನಿನ್ನಾಟವೇ ಸ್ವರ್ಗ ಜತ್ತು.
ಬರ್ಮ್ಯಾ, ನಾನು ಕ್ಷುದ್ರ ಜಂತು, ಬಿಚ್ಚಿಡುವೆ ನಿನ್ನ ಚರ್ಮವನ್ನು, ಕಳಚುವೆನು ನಿನ್ನ ಹೆತ್ತ ಗರ್ಭವನ್ನು. ವೀರ ಕಂಕಣ ಕಟ್ಟಿ ಹೊಂಕರಿಸಿ ಹೊರಬಿದ್ದ ನನ್ನನ್ನು ಜಂತು ಎಂದು ಜರದೆಯ ತಗಣ್ಣ.
ಹುಲಿಯವರನ್ನ ಚಿಗುರ ಕಾದಬಹುದೇ? ಅರ್ಜುನ ಕ್ಷೇತ್ರ ಲೋಕಕ್ಕೆ ಹಾರುವುದೇ? ರಾಯಣ ನಿನ್ನ ಹೆಸರು ಯಮರಾಯನ ಎಲ್ಲ ನಿಂತಿದ್ದಾನೆ ನಾನು.
ಚೋರ, ನಿನ್ನ ಎತ್ತ ತಾಯಿ ಎದೆ ಹಾಲನ್ನು ನೀನು ಉಂಡಿದ್ದರೆ ನೀನು ನನಗೆ ಯಮರಾಜ. ನಾನು ನಿನಗೆ ಸೋತು ಉಳಿದರೆ ಧರಿಸುವೆನು ಮುಂಗೈಯಲ್ಲಿ ಅಂಗನೆಯರ ಶೃಂಗಾರ ಬಳೆಗಳನ್ನು. ಕೊಂಡತನದ ಪರೀಕ್ಷೆಯಾಗಲಿ ಮಧಾಂಧ ಚೇತನಾಗು.
ಪಾಪ, ಈ ಮೂರು ಕೊಂಪಿಯ ಗುಡ್ಡದಲ್ಲಿ ಅವನ ಮರಣವೆದ್ದು ದೈವಲಿಖಿತದಲ್ಲಿ ಬರೆದಿತ್ತೋ ಏನು? ಮದವೇರಿ ಓಡುತ್ತಿರುವ ಆನೆಯನ್ನು ತಡೆದು ನಿಲ್ಲಿಸುವ ಬಂಟ ಬಲಶಾಲಿ ಯಾರು? ಹೆತ್ತ ಸಾಲನತ್ತ ಮಾನವನಿಗೆ ಅಂಜುವುದೇ?
ಬರಮ್ಯ, ನೆಲದೊಡೆಯನ ಮೇಲೆ ವಿದ್ರೋಹ ಕ್ರೈಮ್ ಮಾಡಿ ಸುತ್ತೆಲ್ಲ ಅನಾಚಾರ ಅತ್ಯಾಚಾರ ಧೂಳಿ ನೆಪ್ಪಿಸಿದ ಬರ್ಮೆಯ, ನೀ ನಾಡ ದ್ರೋಹಿ, ದೇಶ ದ್ರೋಹಿ, ಬದ್ಮಾಸ್ ಶತನಾಗು.
ಬಲ ಬಲ ರಾಯಣ್ಣ, ರಾಯಣ್ಣ, ಇಂದಿನಿಂದ ನೀನು ರಾಯನಲ್ಲ, ರಾಯನಾಯಕ. ಈ ನಿನ್ನ ಶೌರ್ಯದ ಬೆಲೆಯನ್ನು ಕಟ್ಟುವರು ಯಾರು? ಏನು ಕೊಟ್ಟರೆ ಬೆಲೆ ಮುಟ್ಟಿತ್ತು. ವಿಷ ಜಂತು ಒಂದು ಸತ್ತು ನಮ್ಮ ನಾಡಿಗೆ ಶಾಂತಿಯನ್ನು ತಂದಿತು. ದುಷ್ಟರ ವರ್ತನೆ, ಶಿಷ್ಟರ ರಕ್ಷಣೆ ಮಾಡುವುದೇ ಈ ಪ್ರಜಾಪ್ರತಿಯಾದ ನನ್ನ ಕರ್ತವ್ಯವಾಗಿತ್ತು. ಅದನ್ನು ನೀನು ಮಾಡಿ ನನ್ನ ಹೊರೆ ಭಾರವನ್ನು ಕಡಿಮೆ ಮಾಡಿದೆ. ದೈನ್ಯ ದೈನ್ಯ, ನಾಡು ನಾಡು ನಮ್ಮ ನಂದನವನದ ಗೋಕುಲವಾಯಿತು. ರಾಯನಾಯಕ, ನಿನಗೆ ಯಾವ ಮರ್ಯಾದೆ ಮಾಡಬೇಕೆಂಬುದು ನನಗೆ ತಿಳಿಯದಾಗಿದೆ.
ಹರಿದಾಸರೇ, ನಿಮ್ಮ ಬಾಯಿಯನ್ನು ಕರೆದುಕೊಂಡು ಪಂಡರಿಪುರಕ್ಕೆ ಹೋಗಿರಿ. ಪ್ರಭು, ಈ ಭೂಮಿ ತಾಯಿಯ ಉಂಡ ಅನ್ನದ ಋಣ ಇನ್ನೂ ತೀರಿಲ್ಲ. ಇದಕ್ಕಾಗಿ ನಮ್ಮ ವಂಶವೇ ದುಡಿದು ಮುಟ್ಟಿಸಿದರೂ ಮುಟ್ಟುವಂತಿಲ್ಲ. ಇಂತಿದ್ದ ನನಗೆ ಮರ್ಯಾದೆಯೇ, ಪುರಸ್ಕಾರಗಳೇ. ನಾನು ತಮ್ಮಲ್ಲಿಗೆ ಸೈನ್ಯ ಭಿಕ್ಷಾಗಿ ಬಂದಿದ್ದೇನೆ. ಇಲ್ಲೆಲ್ಲದೆ ಕೊಟ್ಟರೆ ಪ್ರಭು ಋಣವನ್ನು ಎಂದಿಗೂ ಮರೆಯಲಾರೆನು. ಇದೇ ನನಗಾಗಿ ನೀವು ನೀಡಬೇಕಾದ ಪ್ರಭು ಆಶೀರ್ವಾದ.
ಬಹದ್ದೂರ್ ಗಂಡು ರಾಯಣ್ಣ, ರಾಯಣ್ಣ, ಕೊಟ್ಟರೆ ನನಗೆ ಸೈನ್ಯದ ಸಹಾಯವನ್ನು, ಬಿದ್ದ ಕಿತ್ತೂರ ಕೋಟೆಯನ್ನು ವೈರ್ಯ ಮುಂಡೆಯಿಂದ ಕಟ್ಟೆದ್ದು ನಿಲ್ಲಿಸುವ, ದೇಶದ ಪುಣ್ಯ ರಾಶಿ ರಾಶಿಯಾಗಿ ಬಿದ್ದ ನಾ ದೇಶ ದೇಶಾಗಿ ಬಿದ್ದ ನಾಡನ್ನು ಕಟ್ಟುವ ನಿನ್ನ ಕಾರ್ಯಕ್ಕೆ ಆ ದೇವರು ಜಯವನ್ನು ತಂದು ಕೊಡಲಿ.
ಕಾಳಾಳು ಸಹಿತ ಸಾವಿರಕ್ಕೂ ಹೆಚ್ಚು ಯೋಧರನ್ನು ನಿನ್ನೊಡನೆ ಕಳುಹಿಸಿಕೊಡುತ್ತೇನೆ. ಇಂದೆದ್ದು ನಾಳೆ ಸೈನ್ಯದ ಸಮೇತ ತೆರಳಬಹುದು.
ದಣಿ ಇಚ್ಛೆ. ಮೃತ್ಯು ಗೆದ್ದ ತಾಯಿಗೆ ಮಂಡ ಊರಿ ಮಾತು ಕೊಟ್ಟು ಬಂದಿದ್ದೇನೆ. ಉಳಿದರೆ ಕಿತ್ತೂರು, ಅಳಿದರೆ ಸ್ವರ್ಗವೆಂದು. ಈ ರಾಯನ ಎದೆಯ ಮುದ್ದಿನ ಕೋಣೆಗೆ ಬಿದ್ದಿರುವ ಬೆಂಕಿ ನಂದಬೇಕಾದರೆ ನಂದಿ ಸಾಲಿ ಕಿತ್ತೂರಿನ ಪತ್ತರಿಯ ಮೇಲೆ ಮತ್ತೊಮ್ಮೆ ಹಾರಿದಾಗ ಮತ್ತೊಮ್ಮೆ ಹಾರಿದಾಗ ಮನಸ್ಸಿಗೆ ಶಾಂತಿ ಪ್ರಭು.
ಶಿವನಿಚ್ಛೆ, ಚಿಂತಿಸಬೇಡ. ಮಂತ್ರಿಗಳೇ, ನಮ್ಮ ಅತಿಥಿಯನ್ನು ಅತಿ ಸಂಭ್ರಮದಿಂದ ಸ್ವಾಗತಿಸಲು ಅರಮನೆಯ ಸೇವಕರಿಗೆ ತಿಳಿಸಿರಿ. ಬುಧ ಭೋಜನ ಪಾಕಶಾಲೆಯಲ್ಲಿ ಬುಧ ಭೋಜನ ನಡೆಯುವಂತೆ ಏರ್ಪಾಟ್ ಮಾಡಿ. ನಮ್ಮ ಕುಲ ಸ್ವಾಮಿಯಾದ ಶ್ರೀ ಶೈಲ ಮಲ್ಲಿಕಾರ್ಜುನನು ಆಪತ್ತಿನಿಂದ ಪಾರು ಮಾಡಿದ ಸಂತೋಷಕ್ಕಾಗಿ ಅಂಗಹೀನ ಜೋಗಿ ಜಂಗಮರಿಗೆ ಅನ್ನ ಸಂಪರ್ತನೆ ನಡೆಯಲಿ ಮಠ ಮಂದಿರಗಳಲ್ಲಿ. ನಡೆಯಿರಿ, ಹೋಗೋಣ.
ಪ್ರಭುಗಳೇ, ನಿಮ್ಮ ಉಪಕಾರಕ್ಕೆ ನಾನು ಋಣಿಯಾಗಿದ್ದೇನೆ.
ಕರುಣಾಕರ ದೇವನಿ ಕಾಯು, ಕರುಣಾಕರ ದೇವನಿ ಕಾಯು, ಕರುಣಾಕರ ದೇವನಿ ಕಾಯು, ದೀನ ಅನುಜರ ಪೊರೆಯುನಿ ದೇವ, ದೀನ ಅನುಜರ ಪೊರೆಯುನಿ ದೇವ, ಕರುಣಾಕರ ದೇವನಿ ಕಾಯು, ಕರುಣಾಕರ ದೇವನಿ ಕಾಯೋ. ದೇಶದಾಸನ ಕಾಪಾಡು ದೇವ, ದೇಶದಾಸನ ಕಾಪಾಡು ದೇವ, ದೇವ ದೇಶದಾಸನ ಕಾಪಾಡು ದೇವ, ಜಯವ ನೀಡಿ ಕರುಣಿಸಯ್ಯ, ಜಯವ ನೀಡಿ ಕರುಣಿಸಯ್ಯ, ಕರುಣಾಕರ ದೇವ ದೇವ ಕರುಣಾಕರ ಕರುಣಾಕರ ಕರುಣಾಕರ.
ಕಾಲ ಅನುಕೂಲವಿತ್ತೆಂದರೆ ಎಲ್ಲವೂ ತಾನೇ ಕೂಡಿ ಬರುತ್ತದೆ. ರಾಯನ ನನ್ನ ಹೇಳಿಕೆಯಂತೆ ವೇಷ ವೇಷಾಂತರ ಮಾಡಿಕೊಂಡು ಚೆನ್ನಮ್ಮನ ಭೇಟಿಯಾದನಂತೆ. ಅವರಿಬ್ಬರ ಮಾತುಗಳಾಗಿ ಚೆನ್ನಮ್ಮನ ಹೇಳಿಕೆಯಂತೆ ಸೈನ್ಯ ಕೂಡಿಸುವುದಕ್ಕಾಗಿ ಶಿವನಗುತ್ತಿಯ ಕಡೆಗೆ ಹೋದನಂತೆ. ಶಿವನಗುತ್ತಿಯಲ್ಲಿ ಮೂರಕೊಂಪೆ ಭರಮಪ್ಪ ಎಂಬ ಕಡುವಲಿಯನ್ನು ಕೊಂದನಂತೆ. ಆಗ ಅಲ್ಲಿ ನರಸನು ಸಂತೋಷ ಭರಿತನಾಗಿ ರಾಯಣ್ಣನ ಬೇಡಿಕೆಯಂತೆ ನೂರು ಜನ ಅಪಜಿ ಜನರನ್ನು, ನೂರು ಜನ ಅರಬರನ್ನು ಕೊಟ್ಟನಂತೆ. ಅವರನ್ನು ಕೂಡಿಕೊಂಡು ರಾಯಣ್ಣನು ಸಂಗೊಳ್ಳಿಯ ಸಮೀಪ ಬರಲು ಕಿಚ್ಚಗತ್ತಿ ಚರಬಸಪ್ಪ, ಗಜವೀರ ಎಂಬ ವೀರರು ತಮ್ಮ ತಮ್ಮ ದಂಡಿನೊಳಗೆ ಅವರು ಇಲ್ಲಿಯೇ ಬರತಕ್ಕವರಿದ್ದಾರೆ. ಆಗ ರಾಯಣ್ಣನ ಬಳಿಯಲ್ಲಿ ಹನ್ನೆರಡು ಸಾವಿರ ಜನಸಂಖ್ಯೆ ಆಗಿದೆಯಂತೆ. ರಾಯಣ್ಣನ ಇಚ್ಛೆ ಬಹಳ ಯೋಗ್ಯವಾಗಿದೆ. ಉಂಡುಟ್ಟ ಚೆನ್ನಮ್ಮನ ಅನ್ನದ ಸಾರ್ಥಕವು ಕಿತ್ತೂರ ಸಂಸ್ಥಾನವನ್ನು ಸ್ಥಾಪಿಸಿದರೆ ಸಾರ್ಥಕವಾಗುವುದೆಂದು ಅವನಿಗೆ ಜಯವಾಗಲೆಂದು ನಾನು ಆ ಭಗವಂತನಲ್ಲಿ ಅನನ್ಯ ಭಕ್ತಿಯಿಂದ ಬೇಡಿಕೊಳ್ಳುತ್ತೇನೆ.
ಪೊರೆದೇವ ಜಗದ ಸಂಸ್ತುತಿ ಪೊರೆದೇವಾ ಜಗದಿ ಸ್ಮರಿಸುವೆ, ಪೊರೆದೇವಾ ಜಗದಿ ಸ್ಮರಿಸು.